ನಮಸ್ಕಾರ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕುತ್ತಿಗೆಗೆ ಒಂದು ಡೆಡ್ ಸ್ಕಿನ್ನನ್ನು ಯಾವ ರೀತಿ ರಿಮೂವ್ ಮಾಡ್ಕೊಳೋದು ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಕುತ್ತಿಗೆಯ ಭಾಗ ನಾವು ತುಂಬ ಒಂದು ನೆಗ್ಲೆಟನ್ನು ಮಾಡ್ತೀವಿ, ಮುಖದ ಒಂದು ಭಾಗನೂ ನೆಗ್ಲೆಕ್ಟ್ ಮಾಡ್ತೀವಿ. ಅಂದರೆ ಅದರಲ್ಲಿರೋ ಅಂಥ ಡಸ್ಟ್ ಅಂಶನ ನಾವು ಯಾವ ರೀತಿ ರಿಮೂವ್ ಮಾಡ್ಕೋಬೋದು ಮನೆಯಲ್ಲಿ ತುಂಬ ಸುಲಭವಾಗಿ. ಮನೆಯಲ್ಲಿ ಇರೋ ಅಂಥ ವಸ್ತುಗಳನ್ನು ನಾವು ಯೂಸ್ ಮಾಡ್ತಾ ಇರ್ತೀವಲ್ವ, ಅದರಲ್ಲೇ ನಾವು ಈ ಥರ ಒಂದು ಡಸ್ಟನ್ನು ತೆಗಿಲಿಕ್ಕೆ ನೀಟಾಗಿ ನಾವು ಅದನ್ನ ಚೆನ್ನಾಗಿ ಪ್ಯಾಕ್ ಮಾಡ್ಕೋಬೇಕು. ನಾನಿಲ್ಲಿ ನಿಮಗೆ ಬಟ್ಲಲ್ಲಿ ತೋರಿಸ್ದೆ ಏನು ಹಾಕಿದ್ದೀನಿ ಅಂದರೆ, ಏನಿಲ್ಲ, ಮಾಮೂಲಿ ಫೇಸ್ ವಾಶು ಯಾವುದಾದ್ರೂ ನೀವು ಯಾವ್ದು ಬಳಸ್ತೀರ ಫೇಸ್ ವಾಶು ಅದು ಜೊತೆಗೆ ಕೋಲ್ಗೇಟ್ ಟೂತ್ಪೇಸ್ಟ್ ವೈಟ್ ಕಲರಿಂದು ನಾನು ಯೂಸ್ ಮಾಡ್ತಾಯಿದ್ದೀನಿ. ಬೇರೆ ಕಲರ್ದು ನಾನು ಯೂಸ್ ಮಾಡ್ತಾಯಿಲ್ಲ, ಬರೀ ವೈಟ್ ಕಲರ್ ಅಷ್ಟೇ. ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡು ಎರಡನ್ನು ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ನಾನು ಮುಖಕ್ಕೆಲ್ಲ ಬರೀ ಕುತ್ತಿಗೆ ಮತ್ತು ಕೈಗೆ ಅಷ್ಟೇ ನಾನಿಲ್ಲಿ ಅಪ್ಲೈ ಮಾಡ್ತಾಯಿದ್ದೀನಿ. ಮುಖಕ್ಕೆ ಮಾಮೂಲಿ ನಾನು ಫೇಸ್ ವಾಶಲ್ಲಿ ಮುಖ ತೊಳೆದು ಬಂದಿದ್ದೀನಿ ಅಷ್ಟೇ, ಮುಖಕ್ಕೆ ನಾನಿನ್ನೂ ಏನೂ ಹಾಕಿಲ್ಲ. ಫಸ್ಟು ಕುತ್ತಿಗೆ ಭಾಗನ ಒಂದು ಕಾಲು ಗಂಟೆ ಇದನ್ನೆಲ್ಲ ಹಾಕಿ ಕಾಲು ಗಂಟೆಯಿಂದ ಅರ್ಧ ಗಂಟೆ ಬಿಡ್ಬೋದು. ಆಗಲ್ಲ ನಮಗೆ ಟೈಮು ಇವತ್ತು ಎಲ್ಲೋ ಹೋಗಬೇಕು ಅನ್ನೋದಿದ್ದರೆ ಕಾಲು ಗಂಟೆ ನೀವು ಇದನ್ನು ಬಿಟ್ಟರೆ ನಡೆಯುತ್ತೆ. ಅರ್ಧ ಗಂಟೆ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ನೀವೇನಾದರೂ ಹಚ್ಕೊಂಡೇ ಕೆಲಸ ಮಾಡ್ಕೋಬೋದು ಇದನ್ನ ಆರಾಮಾಗಿ. ಬೆಳಿಗ್ಗೆನೇ ನಾನಿವತ್ತು ಮಾಡ್ಕೊತಾ ಇದ್ದೀನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಈ ಫೇಸ್ ಪ್ಯಾಕನ್ನು ಕುತ್ತಿಗೆಗೆ ಮಾತ್ರ ಯೂಸ್ ಮಾಡ್ತಾ ಇರೋದು. ಟಿಶ್ಯೂ ಪೇಪರು ಮನೇಲಿದ್ದರೆ ಒಳ್ಳೆಯದು. ಅದರಲ್ಲಿ ನಿಮ್ಮ ಒಂದು ಆ ಡಸ್ಟ್ ಅಂಶ ಬರೋದು ಕಾಣುತ್ತೆ ನೀಟಾಗಿ. ನೀವು ಒಂದು ಅರ್ಧ ಗಂಟೆ ಬಿಟ್ಟರೆ ಇನ್ನೂ ತುಂಬ ಒಳ್ಳೆಯದು. ಸ್ವಲ್ಪ ನಮಗೆ ಚುರು ಚುರು ಅನ್ನತ್ತೆ, ಯಾಕಂದರೆ ಹಲ್ಲಲ್ಲಿ ನಾವು ಈ ಬಾಯಲ್ಲಿ ಪೇಸ್ಟ್ ಉಜ್ಜಬೇಕಾದ್ರೆ ಜುಮ್ ಜುಮ್ ಅನ್ನತ್ತಲ್ವ, ಆ ಥರ ಅಷ್ಟೆ. ಈಗ ನಾನು ಫೇಸ್ ಪ್ಯಾಕನ್ನು ಫೇಸ್ ಕ್ಲೀನ್ ಫೇಸಲ್ಲಿರೋ ಡೆಡ್ ಸ್ಕಿನ್ನನ್ನು ಯಾವ ರೀತಿ ರಿಮೂವ್ ಮಾಡೋದು ಅಂತೇಳಿ ತೋರಿಸ್ತೀನಿ. ಹಾಲು ತಣ್ಣಗಾಗಿದೆ, ಕೆನೆ ಕಟ್ಟಿ ಹಾಲನ್ನು ನಾನು ಆ ಒಂದು ಕೆನೆ ಅಂಶನ ತಗೊಂಡು ಹಾಲನ್ನು ಕ್ಲೀನಾಗಿ ಸ್ಪೂನಲ್ಲಿ ಕೆಳಗೆ ಬಿಟ್ಟು ಬರೀ ಕೆನೆಯನ್ನು ತಗೊಂಡಿದ್ದೀನಿ ಅಷ್ಟೇ. ನಮ್ಗೆ ಕೆನೆ ಮಾತ್ರ ಬೇಕು ಇಲ್ಲಿ. ಈಗ ನಾನು ಫೇಸ್ ಮೇಲೆ ನೀಟಾಗಿ ಇದನ್ನು ಕುತ್ತಿಗೆ ಮತ್ತು ಫೇಸ್ ಮುಖದ ಮೇಲೆ ಚಿ ನೀಟಾಗಿ ಅದನ್ನ ಅಪ್ಲೈ ಮಾಡೋಣ. ಬರೀ ಕೆನೆ ಮಾತ್ರ ನಾವು ನೀಟಾಗಿ ಎಲ್ಲ ಕಡೆಯೂ ಹಚ್ಕೊತೀನಿ ನಾನಿವಾಗ. ಏಕೆಂದರೆ ನಮ್ಮ ಮನೇಲಿರೋ ವಸ್ತುನೇ ನಾವು ಇದೇ ಥರನೇ ನಿಂಬೆಹಣ್ಣನ್ನು ಹಚ್ಕೊಂಡು ಕುತ್ತಿಗೆ ಭಾಗ, ನಿಂಬೆಹಣ್ಣು ಕುತ್ತಿಗೆ ಭಾಗ, ಮುಖ ಮತ್ತು ಕುತ್ತಿಗೆ ಭಾಗನ ನಾವು ನಿಂಬೆಹಣ್ಣಿನ ಸಿಪ್ಪೆ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಕೈ ಕಾಲಿಗೆಲ್ಲ ನೀಟಾಗಿ ನಾವು ಹಿಮ್ಮಡಿಗಳು ಒಡೆದಿದ್ದರೆ ಹಚ್ಕೋಬೋದು. ತುಂಬ ಸುಲಭ ಇವೆಲ್ಲ. ನಿಂಬೆಹಣ್ಣಲ್ಲಿ ತುಂಬ ಒಂದು ಗ್ಲೋ ಗ್ಲೋನೆಸ್ ಕೊಡುತ್ತೆ ಫೇಸ್ಗೆ, ನಮ್ಮ ಒಂದು ಆರೋಗ್ಯಕ್ಕೂ ಒಳ್ಳೆಯದು ನಿಂಬೆಹಣ್ಣು. ಮತ್ತು ಇನ್ನೊಂದೇನಪ್ಪ ಅಂದರೆ ಕಿತ್ತಳೆ ಹಣ್ಣಿನ ಸಿಪ್ಪೆ, ಕಿತ್ತಳೆ ಹಣ್ಣಿನ ರಸ, ಹಣ್ಣುಗಳ ತರಕಾರಿಗಳ ಒಂದು ಫೇಸ್ ಪ್ಯಾಕನ್ನು ಮಾಡ್ಕೋಬೋದು ನಾವು. ಪಪ್ಪಾಯ ಹಣ್ಣಿಂದು, ಬಾಳೆಹಣ್ಣಿಂದು, ಆಮೇಲೆ ಬರೀ ಹಾಲು, ಬರೀ ಹಾಲಲ್ಲೇ ನೀಟಾಗಿ ನೀವು ಮುಖನ ನೀಟಾಗಿ ಅದನ್ನ ಒಂದು ಹತ್ತಿಯಲ್ಲೋ ಅಥವಾ ಒಂದು ಕಾಟನ್ ಬಟ್ಟೆಯಲ್ಲೋ ಮುಖಕ್ಕೆ ಹಚ್ಕೊಂಡು ಒಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಬಿಟ್ಟು ಮುಖ ತೊಳೀರಿ, ಅದು ಸಹ ಗ್ಲೋನೆಸ್ ಕೊಡುತ್ತೆ ನಿಮಗೆ. ಕೆನೆ ಯೂಸ್ ಮಾಡ್ಕೋಬೋದು, ಮೊಸರು ಯೂಸ್ ಮಾಡ್ಕೋಬೋದು. ಕೆಲವೊಂದು ಕಂಪ್ನಿಯವ್ರು ಹೇಳ್ತಾರೆ ಅದು ಮಾಡ್ಕೋಬಾರ್ದು, ಇದು ಮಾಡ್ಕೋಬಾರ್ದು, ನಮ್ಮ ಹತ್ರನೇ ತಗೊಳ್ರಿ ಅಂತ. ಇಲ್ಲ, ನಮ್ಮ ಒಂದು ನ್ಯಾಚುರಲ್ಲಾಗಿ ಮನೆಯಲ್ಲೇ ಸಿಗೋಂಥ ವಸ್ತುಗಳಿಂದಲೇ ನಾವು ಈ ಥರ ಆರಾಮಾಗಿ ನಾವು ನಮ್ಮ ಒಂದು ಚರ್ಮದ ಬಗ್ಗೆ ಕಾಳಜಿಯನ್ನು ಮಾಡ್ಕೋಬೋದು. ಎಷ್ಟೋ ಒಂದು ಡಸ್ಟ್ ಕೂತಿರುತ್ತೆ, ನಾವು ನೋಡಲ್ಲ ಅದನ್ನ ಸರಿಯಾಗಿ. ಆ ಫೇಸಲ್ಲೂ ಅಷ್ಟೇ ತುಂಬ ಗ್ಲೋನೆಸ್ ಬರುತ್ತೆ ಇದನ್ನೆಲ್ಲ ಮಾಡೋದ್ರಿಂದ. ಒಂದು ಹಣ್ಣುಗಳ ಫೇಸ್ ಪ್ಯಾಕ್, ತರಕಾರಿಗಳ ಫೇಸ್ ಪ್ಯಾಕನ್ನು ನೀವು ಮಾಡ್ಕೋಬೋದು. ಅರಿಶಿಣದ ಒಂದು ಫೇಸ್ ಪ್ಯಾಕ್ ಮಾಡ್ಕೋಬೋದು. ಸುಮಾರಿದೆ. ನನಗೆ ಗೊತ್ತಿರೋದನ್ನ ನಾನು ನಿಜವಾಗ್ಲೂ ನಿಮ್ಮ ಹತ್ರ ಹೇಳ್ತೀನಿ, ಮುಂದೆ ತೋರಿಸ್ತೀನಿ ನೋಡಿ. ಕೆನೆದು ನಾವು ಹಚ್ಕೊಂಡ್ವಲ್ವಾ, ಸಾಕು. ಕೆನೆದು ನೀಟಾಗಿ ಹಚ್ಕೊಂಡ್ಮೇಲೆ ಈಗ ನಾವು ಕರೆಕ್ಟಾಗಿ ಅದನ್ನ ಎಲ್ಲ ಭಾಗಕ್ಕೂ ಚೆನ್ನಾಗಿ ಮಸಾಜನ್ನು ಮಾಡಬೇಕು. ಅಂದರೆ ಕೈಯಲ್ಲಿ ನೀಟಾಗಿ ಎಲ್ಲ ಕಡೆಯೂ ನೀಟಾಗಿ ತಿಕ್ಕೋಬೇಕು ನಾವು. ಆ ಬ್ಯೂಟಿ ಪಾರ್ಲರಲ್ಲಿ ನೋಡಿದ್ದೀರಾ ಎಷ್ಟು ಚೆನ್ನಾಗಿ ತಿಕ್ತಾರೆ ಅವ್ರು. ಅಂದರೆ ಯಾಕೆ ಏನಕ್ಕೆ ಮಾಡ್ತಾರೆ ಅಂದರೆ ಆ ಸ್ಕಿನ್ ಗ್ಲೋನೆಸ್ ಬರಲಿ ಅಂತಲೇ ಅವ್ರು ಹಂಗೆ ಮಾಡೋದು. ತುಂಬ ಚೆನ್ನಾಗಿ ಮಾಡ್ತಾರೆ ಆ ಬ್ಯೂಟಿ ಪಾರ್ಲರಲ್ಲೂ ಸುಮಾರು ಚೆನ್ನಾಗಿ ಮಾಡ್ತಾರೆ, ನಾನು ನೋಡಿದ್ದೀನಿ. ಈಗ ನಾವು ಮನೆಯಲ್ಲೇ ಸುಮ್ಮನೆ ಕೂತಿರ್ತೀವಲ್ವ ಮೊಬೈಲ್ ನೋಡ್ಕೊತ, ಮೊಬೈಲ್ ಹಾಕ್ಕೊಳ್ಳೋಣ, ಕೇಳೋಣ, ಕೇಳ್ಕೊತಾನೆ ಇದನ್ನೆಲ್ಲ ಮಾಡ್ಕೋಬೋದು ಆರಾಮಾಗಿ. ನಮಗೆ ಇದನ್ನೆಲ್ಲ ಹೋಗೋಕ್ಕೆ ಟೈಮ್ ಇರೋಲ್ಲ, ಮತ್ತು ಬೇರೆ ಕಡೆ ಏನೋ ಕೆಲಸ ಇರುತ್ತೆ, ಮತ್ತೆಲ್ಲ ಹೋಗ್ಬೇಕಾಗತ್ತೆ. ಹಾಗಾಗಿ ನಾವು ಮನೆಯಲ್ಲೇ ಇವನ್ನೆಲ್ಲ ಒಂದು ನೀಟಾಗಿ ಇದನ್ನೆಲ್ಲ ಮಾಡ್ಕೊತ ನಮ್ಮ ಒಂದು ಸ್ಕಿನ್ನು ಚೆನ್ನಾಗಿರುತ್ತೆ, ನಮಗೂ ಒಂದು ವರ್ಕ್ ಆಗುತ್ತೆ, ನಮಗೆ ಕೆಲಸ ಅಲ್ವಾ. ಚೆನ್ನಾಗಿ ಮುಖಕ್ಕೆ ಅರ್ಧ ಗಂಟೆ ಈ ಕೆಲಸ ಮಾಡಬೇಕು ನಾವೀಗ. ಕುತ್ತಿಗೆನ ಅಂದರೆ ಅರ್ಧ ಗಂಟೆ ಬಿಡಬೇಕು, ನೀಟಾಗಿ ಮಸಾಜ್ ಮಾಡಿ ಅದನ್ನ ನಾವು ಆ ಕೆನೆ ಒಂದು ಗ್ಲೋ ಕೊಡಬೇಕಲ್ವ, ಹಾಗಾಗಿ ಈಗ ನಾನು ಮುಖ ತೊಳ್ಕೊಳಕ್ಕೆ ಮತ್ತು ಮಾಮೂಲಿ ನಾರ್ಮಲ್ ಫೇಸ್ ವಾಶನ್ನು ಮುಖಕ್ಕೆ ಎಲ್ಲ ಕಡೆ ಹಚ್ಕೊತಾ ಇದ್ದೀನಿ. ಇದು ಏನು ನಮಗೆ ಮಾಮೂಲಿ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ಇವತ್ತು ನಾನು. ಯಾವುದೇ ಒಂದು ಹಾನಿ ಆಗೋವಂಥದ್ದು ಏನಿಲ್ಲ ಇಲ್ಲಿ ನಮ್ಮ ಸ್ಕಿನ್ಗೆ. ಈಗ ನಾನು ಅದನ್ನೆಲ್ಲ ಹಚ್ಕೊಂಡು ನೀಟಾಗಿ ಮಾಮೂಲಿ ಆ ಒಂದು ಬಟ್ಲಲ್ಲಿ ನೀರು ಹಾಕ್ಕೊಂಡು, ಒಳ್ಳೆ ನೀರು ಹಾಕ್ಕೊಂಡು ಆ ಟಿಶ್ಯೂ ಪೇಪರಲ್ಲಿ ನೀಟಾಗಿ ಮುಖನ ತೊಳ್ಕೊತೀನಿ. ಇವಾಗೂ ಸಹ ನಮಗೆ ಎಷ್ಟು ಡೆಡ್ ಸ್ಕಿನ್ ಬರುತ್ತೆ, ಕೊಳೆ ಎಷ್ಟು ಬರುತ್ತೆ, ಅದು ಆ ಒಂದು ಟಿಶ್ಯೂ ಪೇಪರಲ್ಲಿ ಗೊತ್ತಾಗುತ್ತೆ. ಅರ್ಧ ಗಂಟೆ ಬಿಡಲೇಬೇಕು ನಾವು, ತಕ್ಷಣ ತೊಳಿಬಾರ್ದು. ನಾನು ಮತ್ತೆ ತಕ್ಷಣ ತೊಳೆದಿಲ್ಲ, ಇಲ್ಲಿ ಅರ್ಧ ಗಂಟೆ ಬಿಟ್ಟಿದ್ದೀನಿ. ಇದನ್ನ ತಿಂಗಳಿಗೊಂದು ಸಲ ನಾವು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಇದು ನಾನು ಒಂದು skin care ವಿಡಿಯೋ ನಿಮಗೆ ತೋರಿಸಿದ್ದೀನಿ. ಇದನ್ನು ನಾನು ಮಾಡ್ಕೊತಾ ಇರ್ತೀನಿ ಯಾವಾಗ ನನಗೆ ಟೈಮ್ ಸಿಕ್ಕಾಗ. ತಿಂಗಳಿಗೆ ಒಂದು ಸಲ ಮಾಡ್ಕೋಬೋದು. ನೋಡಿ ಎಷ್ಟು ಡಸ್ಟ್ ಅಂಶ ಬರುತ್ತೆ ಅದರಲ್ಲಿ, ಟಿಶ್ಯೂ ಪೇಪರಲ್ಲಿ ಗೊತ್ತಾಗುತ್ತೆ. ಈಗ ನಾವು ಮಾಮೂಲಿ ಮತ್ತೆ ನೀರನ್ನು ತಗೊಂಬಿಟ್ಟು ನೀಟಾಗಿ ತೊಳೆದು ಆ ಟಿಶ್ಯೂ ಪೇಪರನ್ನು ಎತ್ಕೊಂಡು ನೀಟಾಗಿ ಮುಖನ ತೊಳ್ಕೊಳ್ಳೋಣ. ಅಂದರೆ ಅದರಲ್ಲೇ ನೀಟಾಗಿ ಒರೆಸ್ಕೊಂಡು ಮುಖ ಕ್ಲೀನಾಗಿ ಆ ಒಂದೆಲ್ಲ ಎಲ್ಲ ಫ್ರೆಶ್ಶಾಗಿ ಮುಖನ ವಾಶ್ ಮಾಡ್ಕೊಳ್ಳೋಣ ಫಸ್ಟು. ಇನ್ನೂ ತುಂಬ ಥರ ನಾನು ಫೇಸ್ ಪ್ಯಾಕು, ಹಣ್ಣುಗಳು, ತರಕಾರಿ ಸಿಪ್ಪೆಯಲ್ಲೂ ಸಹ ನಾನು ಮಾಡ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂತ ನನ್ನ ಭಾವನೆ. ಹೊಸಬ್ರು ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಲೈಕ್ ಮತ್ತು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನಾವು ಬಿಡುವಿನ ಸಮಯದಲ್ಲಿ ಈ ರೀತಿ ಆರಾಮಾಗಿ ನಮ್ಮ ಒಂದು ಸ್ಕಿನ್ ಕೇರನ್ನು ಮಾಡ್ಕೋಬೋದು. ತುಂಬ ಈಸಿ, ನಮ್ಮ ಮನಸ್ಸಿರ್ಬೇಕಷ್ಟೆ. ಯಾವುದೇ ಕೆಲಸ ಮಾಡೋಕ್ಕೂ ಮನಸ್ಸಿರಬೇಕು, ನಮಗೆ ನಾವು ಸಂತೋಷವಾಗಿರಬೇಕು. ಆವಾಗ ಇಡೀ ಜಗತ್ತೇ ನಮಗೆ ಸಂತೋಷದ ಒಂದು ಖುಷಿಯಿಂದ ಕಾಣುತ್ತೆ. ನಾವು ನಮ್ಮ ಕೆಲಸನ ನಾವು ಮಾಡ್ಕೊಳಕ್ಕೀಗ ಹೋಗೋಣ ಬೆಳಿಗ್ಗೆ. ಈಗ ನಾನು ಒಂದು ಬೊಟ್ಟನ್ನು ಹಣೆಗೆ ಇಟ್ಕೊಂಡು ನನ್ನ ಕೆಲಸ ನಾನು ಮಾಡ್ಕೊತೀನಿ. ತುಂಬ ಧನ್ಯವಾದಗಳು ನಿಮಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತು ನಾನು ಯಾವುದಾದ್ರೂ ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ.